ಇಷ್ಟೆಲ್ಲ ಬೆಳವಣಿಗೆಗಳಾದ ನಂತರ Kumaraswamy ಅವರು ಇವತ್ತೊಂದು ಟ್ವೀಟ್ ಮಾಡಿ ರಾಜ್ಯದ ಜನತೆಗೆ ಒಂದು ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಅದೇನ್ ಮನವಿ ಮಾಡ್ಕೊಂಡಿದ್ದಾರೆ ಟ್ವೀಟ್ನಲ್ಲಿ ನೋಡೋಣ. ಪ್ರಜ್ವಲ್ ರೇವಣ್ಣರದ್ದು ಎನ್ನಲಾದ ಅಶ್ಲೀಲ ವಿಡಿಯೋ ಪ್ರಕರಣ ಏನಿದೆ, ರಾಜ್ಯದ ಜನರಿಗೆ ಸಂದೇಶವನ್ನ ಮಾಜಿ ಸಿಎಂ Kumaraswamy ಅವರು ಕೊಟ್ಟಿದ್ದಾರೆ. ರಾಜ್ಯದ ಸಮಸ್ತ ಜನತೆ ಹಾಗೂ ತಂದೆ ತಾಯಂದಿರು, ಸಹೋದರ ಸಹೋದರಿಯರಿಗೆ ವಿನಮ್ರತೆಯಿಂದ ಹೇಳೋದಿಷ್ಟೇ, ಯಾರೂ ಕೂಡ ನನ್ನ ಬಗ್ಗೆ, ನನ್ನ ತಂದೆಯವರ ಬಗ್ಗೆ ಸಂಶಯ ಪಡೋದು ಬೇಡ. ಪ್ರಕರಣದಲ್ಲಿ ಏನಾದರೂ ಸತ್ಯಾಸತ್ಯತೆ ಇದ್ರೆ ತಪ್ಪಿತಸ್ಥರಿಗೆ ಶಿಕ್ಷೆ ಆಗ್ಲೇಬೇಕು. ಸಹೋದರಿಯರ ಪರ ನಾನೇ ಧ್ವನಿ ಎತ್ತುತ್ತೇನೆ ಅಂತ Kumaraswamy ಅವರು ಟ್ವೀಟ್ ಮೂಲಕ ಈ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಈಗ ಟ್ವೀಟ್ನಲ್ಲಿ ಸೊ ಟ್ವೀಟ್ನಲ್ಲಿ Kumaraswamy ಹೇಳ್ಕೊಂಡಿದ್ದಾರೆ, ಪ್ರತಿಕ್ರಿಯೆಯನ್ನ ಕೊಟ್ಟಿದ್ರು ಅವರು ಸ್ಟೇಟ್ಮೆಂಟ್ಗಳನ್ನ. ಸೊ ಅದಕ್ಕೆ ಏನ್ ಶಿಕ್ಷೆ ಆಗ್ಬೇಕು ಆಗ್ಬೇಕು, ಉಪ್ಪು ತಿಂದವ್ರು ನೀರು ಕುಡಿಲೇಬೇಕು ಅನ್ನುವಂತ ಹೇಳಿಕೆಗಳನ್ನೆಲ್ಲ ಕೊಟ್ಟಿದ್ರು. ಈಗ ಟ್ವೀಟ್ ಮೂಲಕವಾಗಿ ಇನ್ನೊಂದಿಷ್ಟು ಹೇಳಿದ್ದಾರೆ. ಏನು ಅಂದ್ರೆ, ನಾವು ಹಾಗೂ ರೇವಣ್ಣ ಅವರ ಕುಟುಂಬ ಬೇರೆ ಬೇರೆ ಇದ್ದೀವಿ, ಇಲ್ಲಿ ದೇವೇಗೌಡರ ಕುಟುಂಬದ ಪ್ರಶ್ನೆ ಬರೋದಿಲ್ಲ, ನಮ್ಮದು ಬೇರೆ ಬೇರೆ ವ್ಯವಹಾರಗಳಿವೆ, ರಾಜಕೀಯವಾಗಿ ನಾವು ಸಭೆಗಳಲ್ಲಿ ಭಾಗವಹಿಸ್ತೇವೆ, ದೇವೇಗೌಡರಿಗೂ ಇದಕ್ಕೆ ಸಂಬಂಧವಿಲ್ಲ ಅಂತ Kumaraswamy ಯವರು ಇದಕ್ಕೆ ಟ್ವೀಟ್ ಮೂಲಕವಾಗಿ ಹೇಳಿರೋದು. ಸೊ ಹಾಗಾಗಿ ಈಗ ಹೇಳಿಕೆಗಳನ್ನು ಕೂಡ ಕೊಟ್ಟಿದ್ದಾರೆ, ಟ್ವೀಟ್ನಲ್ಲಿ ಒಂದಿಷ್ಟು ಮನವಿಯನ್ನು ಕೂಡ ಮಾಡಿಕೊಂಡಿದ್ದಾರೆ.
ವಿರುದ್ಧ ಅಲ್ಲ. ಈಗ ಈಗ ರೇವಣ್ಣ ಅವ್ರ ಕುಟುಂಬ ಅಂದರೆ ರೇವಣ್ಣ ಅವರು, ಅವರ ಪತ್ನಿ, ಇಬ್ಬರು ಗ ಮಕ್ಕಳು. ಇಲ್ಲಿ ದೇವೇಗೌಡರ ಕುಟುಂಬ ಅನ್ನೋ ಪ್ರಶ್ನೆ ಬರಲ್ಲ. ಆಲ್ರೆಡಿ ನಾವು ಡಿವೈಡ್ ಆಗಿರೋರು, ಬೇರೆ ಬೇರೆ ವಾಸ ಇದ್ದೇವೆ, ನಮ್ಮ ಬೇರೆ ಬೇರೆ ವ್ಯವಹಾರಗಳು ಇದ್ದಾವೆ, ನಮ್ದು ಯಾವುದೇ ವ್ಯವಹಾರಗಳಿಲ್ಲ. ರಾಜಕೀಯವಾಗಿ ಸಭೆಗಳಲ್ಲಿ ಭಾಗವಹಿಸ್ತೀವಿ, ಇದೇ ಇರ್ತಕ್ಕಂಥದ್ದು. ಇಲ್ಲಿ ಪ್ರಶ್ನೆ, ಈಗ ನನ್ನ ಮನೆ ಹತ್ರ ಬೆಳಿಗ್ಗೆ ಯಾವ ಕಾಂಗ್ರೆಸ್ನ ಒಂದು ಹದಿನೈದು ಜನ ಹೋಗಿ ಪ್ರೊಟೆಸ್ಟ್ ಮಾಡಿದ್ದಾರೆ. ಈಗ ನನ್ನ ಮನೆ ಮುಂದೆ ಹೋಗಿ ನನಗೂ ಅದಕ್ಕೂ ಸಂಬಂಧ ಏನು? ನನಗೂ ಅದಕ್ಕೂ ಸಂಬಂಧ ಏನಿದೆ? ದೇವೇಗೌಡರನ್ನ ಅದೇನೋ ಮುಖ ಹಾಕ್ಬಿಟ್ಟು ಏನೋ ಒಂದು ನೆನ್ನೆ ಹಣಕ್ಕೂ ಪ್ರದರ್ಶನ ಮಾಡೋರು, ದೇವೇಗೌಡರ ಸಂಬಂಧ ಏನಿದಕ್ಕೆ? ನಾವು ದಿನ ಪ್ರತಿನಿತ್ಯ ಯಾರು ಎಲ್ಲಿ ಹೋಗ್ತಾರೆ ಅನ್ನೋದನ್ನ ನಾವು ಕಾಯ್ಕೊಂಡು ಕೂರ್ಲಿಕ್ಕಾಗತ್ತಾ? ವಯಸ್ಸಿನಲ್ಲಿ ಬೆಳೆದಿರ್ತಕ್ಕಂಥ ಮಕ್ಕಳು ಹಲವಾರು ರೀತಿಯ ಸಮಸ್ಯೆಗಳು ಅವರವ್ರದ್ದೇ ಆದಂಥ ರೀತಿಯಲ್ಲಿ ಇರ್ತದೆ.